ರಾಜ ನಾಯಕರಿಗೆ, ಜೆಡಿಎಸ್ ಪಕ್ಷದ ಹೋರಾಟಕ್ಕೆ, ಜೆಡಿಎಸ್ ಪಕ್ಷದ ಹೋರಾಟಕ್ಕೆ, ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಕರ್ನಾಟಕದ ಇತಿಹಾಸದಲ್ಲೇ ಕಂಡು ಕೇಳರಿಯದಂತಹ ಒಂದು ದೊಡ್ಡ ಭ್ರಷ್ಟಾಚಾರವನ್ನ ಈ ಕಾಂಗ್ರೆಸ್ ಸರ್ಕಾರದವರು ಮಾಡಿದ್ದಾರೆ. ಅದು ಯಾರ ಮೇಲೆ ಮಾಡಿದ್ದಾರೆ? ಬಡ ಸಮುದಾಯದ, ಶೋಷಿತ ಸಮುದಾಯದ, ತಳ ಸಮುದಾಯದವ್ರ ಮೇಲೆ. ಅವ್ರಿಗೆ ಅಭಿವೃದ್ಧಿಗೋಸ್ಕರ, ಅವರ ಅಭಿವೃದ್ಧಿಗೆ ಒಂದು ಅವ್ರ ಜೀವನ ಕಟ್ಕೊಳ್ಲಿಕ್ಕೆ ಒಂದು ಏನು ಹಣವನ್ನ ಮೀಸಲಿಟ್ಟಿದ್ರು ವಾಲ್ಮೀಕಿ ನಿಗಮ ಮಂಡಳಿಲಿ, ಅಂತ ಹಣವನ್ನ ಲೂಟಿ ಮಾಡಿ ಇವತ್ತು ತೆಲಂಗಾಣದ ಒಂದು ಚುನಾವಣೆಗೆ, ಆಂಧ್ರ ಪ್ರದೇಶದ ಚುನಾವಣೆಗೆ ಬಳಸ್ಲಿಕ್ಕಂತೇಳಿ ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದವರು ಮಾಡಿದ್ದಾರೆ. ಇವತ್ತು ಚುನಾವಣೆಗೆ ಅದರಲ್ಲೂ ಮಧ್ಯಮ ಮಧ್ಯಮ ವರ್ಗದವರ, ಬಡ ವರ್ಗದ ಹಣ ಅಂತ ಹೇಳ್ಬೇಕಿದ್ದನ್ನ, ಈ ಹಣವನ್ನ ಮದ್ಯಪಾನ ಮಧ್ಯಾಹ್ನ ಮದ್ಯಪಾನ ಒಂದು ಖರೀದಿ ಮಾಡ್ಲಿಕ್ಕೆ ಇವತ್ತು ಈ ಸರ್ಕಾರದವರು ಖರೀದಿ ಮಾಡಿದ್ದಾರೆ. ಮದ್ಯಪಾನ ಖರೀದಿ ಮಾಡಿ ಜನರನ್ನ ಕೂಡ್ಸ ಹಾಳು ಮಾಡ್ಲಿಕ್ಕೆ ಇವತ್ತು ಖರೀದಿ ಮಾಡಿದ್ದಾರೆ. ಇವತ್ತು ಆ ಹಣ ಇವತ್ತು ಸಿದ್ದರಾಮಯ್ಯನವರು ಹೇಳ್ದಂಗೆ ಅವರೇ ಒಪ್ಕೊಂಡಿರೋದು ಅಸೆಂಬ್ಲಿಲಿ ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಅವರೇ ಸ್ವತಃ ಒಪ್ಕೊಂಡಿದ್ದಾರೆ. ಅಂತ ಒಂದು ತೊಂಬತ್ತು ಕೋಟಿ ಹಣವನ್ನ ಇವತ್ತೇನಾದ್ರೂ ವಾಲ್ಮೀಕಿ ನಿಗಮ ಮಂಡಳಿಲಿ ಏನಾದ್ರು ಇವರು ಇಟ್ಟಿದ್ದಿದ್ರೆ ಇವತ್ತು ಸುಮಾರು ಹತ್ತು ಸಾವಿರ ಕುಟುಂಬಗಳಿಗೆ ಅನುಕೂಲ ಆಗ್ತಾ ಇತ್ತು. ಸುಮಾರು ಒಂದು ಕುಟುಂಬದಲ್ಲಿ ಐದು ಆರು ಜನ ಅಂತ ಅಂದ್ರು ಆ ಐದು ಐವತ್ತು ಸಾವಿರ ಅರವತ್ತು ಸಾವಿರ ಕುಟುಂಬ ಬಡ ವರ್ಗದವರಿಗೆ ಇವತ್ತು ಅನುಕೂಲ ಆಗ್ತಾ ಇತ್ತು. ಅಂತ ಹಣವನ್ನ ತಗೊಂಡು ಇವತ್ತು ಇವರು ಭ್ರಷ್ಟ ಸರ್ಕಾರದವರು ನಾಚಿಕೆ ಆಗ್ಬೇಕು ಈ ಸಿದ್ದರಾಮಯ್ಯ ಅವ್ರಿಗೆ. ಅಹಿಂದ ನಾಯಕ ಅಂತ ಹೇಳಿ ಇವತ್ತು ಏನು ಬೆಂಬಲಿಸ್ಕೊಂಡು ಹೊರಟಿದ್ರು, ಇವತ್ತು ಅದೇ ಒಂದು ಅಹಿಂದ ಸಮುದಾಯಕ್ಕೆ ಇವತ್ತು ಅನ್ಯಾಯ ಮಾಡ್ತಕ್ಕಂಥ ಕೆಲಸವನ್ನ ಈ ಸಿದ್ದರಾಮಯ್ಯ ಸರ್ಕಾರದವರು ಮತ್ತೆ ಡಿ ಕೆ ಶಿವಕುಮಾರ್ ಇಬ್ಬರು ಸೇರಿ ಮಾಡಿದ್ದಾರೆ ಅಂತ ಹೇಳಿ ನಾವು ಇವತ್ತು ಅವ್ರ ಮೇಲೆ ಆರೋಪ ಹೊರಿಸ್ತಾ ಇದ್ದೀರಿ. ಇವತ್ತು ಇಡಿ ಅವರು ಹೇಳಿದ್ದಾರೆ ಅದೇ ಹಣವನ್ನ ಯಾವ್ದಕ್ಕೆ ಬಳಸಿದ್ದಾರೆ ಅಂತ ಹೇಳಿ, ಒಂದು ಚುನಾವಣೆಗೆ, ಒಂದು ಮದ್ಯ ಖರೀದಿಗೆ, ಮತ್ತೆ ಏನು ಇವಾಗ ಐಷಾರಾಮಿ ಕಾರುಗಳನ್ನ ಇವ್ರು ಖರೀದಿ ಮಾಡ್ಲಿಕ್ಕೆ ಇವತ್ತು ಬಡವರ ಹಣವನ್ನ ಏನು ಉಪಯೋಗಿಸ್ಕೊಂಡಿದ್ದಾರೆ. ಈ ಭ್ರಷ್ಟ ಸರ್ಕಾರಕ್ಕೆ ನಾವು ಛೀಮಾರಿಗಬೇಕಾಗ್ತದೆ. ಜೊತೆಗೆ ಏನಾದ್ರೂ ಇವತ್ತು ಸಿ ಬಿ ಐ ತನಿಖೆಗೆ ಏನಾದ್ರೂ ಈ ಒಂದು ಹಗರಣವನ್ನ ಒಪ್ಪಿಸ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ವಾಲ್ಮೀಕಿ ಸಮುದಾಯದವರು ಮತ್ತೆ ನಮ್ಮ ಜೆ ಡಿ ಎಸ್ ಪಕ್ಷದವರು ಮಾಡಬೇಕಾಗ್ತದೆ ಅಂತ ಹೇಳ್ತಾ ನೇರವಾಗಿ ಇವತ್ತು ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದನ್ನ ಸಿ ಬಿ ಐ ಕೊಡಿ. ಜೊತೆಗೆ ತತ್ಕ್ಷಣ ಆಗ್ಬೇಕಾಗಿರ್ತಕ್ಕಂಥದ್ದು ಇವತ್ತೇನು ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ ಅಂತ ಹೇಳಿ ಏನು ಒಪ್ಕೊಂಡಿದಾರಲ್ಲ, ಆ ಹಣವನ್ನ ತತ್ಕ್ಷಣ ಈ ಕೂಡಲೇ ವಾಲ್ಮೀಕಿ ನಿಗಮ ಮಂಡಳಿಗೆ ಹಾಕ್ಬೇಕು. ವಾಲ್ಮೀಕಿ ನಿಗಮ ಮಂಡಳಿಗೆ ಸರ್ಕಾರದಿಂದ ನೀವು ಬರ್ಸಿ, ಆಮೇಲೆ ಏನು ನೀವು ಅಲ್ಲಿ ಇಡಿ ಮುಖಾಂತರ, ಎಸ್ ಐ ಟಿ ಮುಖಾಂತರ ಏನು ನೀವು ರಿಕವರಿ ಮಾಡ್ತೀರಾ ಅದನ್ನ ನೀವು ಸರ್ಕಾರಕ್ಕೆ ತಗೊಳ್ಳಿ. ಇವತ್ತು ಬಡವರಿಗೆ ಯಾವುದೇ ಒಂದು ಸೌಲಭ್ಯಗಳಿಗೆ ತೊಂದರೆ ಆಗ್ಬಾರ್ದು. ಬರೀ ಅಪ್ಲಿಕೇಶನ್ ಹಾಕೊಂಡ್ರೆ ಆಗಲ್ಲ, ಚಪ್ಪಲಿ ಸೌದಾಗಿದೆ ಬಡವ್ರ ಜನಗಳು ಇವತ್ತು. ಹಂಗಾಗಿ ಇವತ್ತು ಆ ಬಡ ಜನಗಳಿಗೆ ಒಂದು ನ್ಯಾಯ ಕೊಡಿಸೋಂಥ ಶಕ್ತಿ ಇವತ್ತು ನಮ್ಮ ಸಮುದಾಯಕ್ಕೆ ಮತ್ತೆ ನಮ್ಮ ಪಕ್ಷಕ್ಕಿದೆ. ಹಂಗಾಗಿ ಇವತ್ತು ಅದನ್ನೆಲ್ಲ ನೀವು ತಾವು ಮನದಲ್ಲಿ ಇಟ್ಕೊಂಡು ಈ ಒಂದು ನಿರ್ಧಾರವನ್ನ, ನಾವು ಹೇಳಿರ್ತಕ್ಕಂಥ ನಿರ್ಧಾರವನ್ನ ತಕ್ಕ ತಕ್ಷಣ ತಗೋ ತಗೋಬೇಕಂತ ಹೇಳಿ ನಾನು ನೇರವಾಗಿ ಇವತ್ತು ಆಗ್ರಹ ಮಾಡ್ತಾ ಇದ್ದೀನಿ. ನಾನು ಟಿ ಆರ್ ತುಳಸಿರಾಮ್ ಅಂತ, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಧ್ಯಕ್ಷ, ಜೆ ಡಿ ಎಸ್.